Hi all, welcome to LR's View channel. ಇವತ್ತು ನಾನು ತೋರಿಸ್ತಿರುವಂಥ ಪ್ರಾಡಕ್ಟು ಪ್ರತಿಯೊಬ್ಬರು mobile ಯೂಸ್ ಮಾಡೋರ್ಗೂ ಕೂಡ ಯೂಸ್ ಆಗುವಂಥ ಪ್ರಾಡಕ್ಟು. ಇದು ಬಂದು ಚಾರ್ಜರ್ಗೆ ಪ್ರೊಟೆಕ್ಟರ್ ಆಗಿರುವಂತಹ ವೈರು. ಇದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಯೂಸ್ ಮಾಡಲೇಬೇಕು. ಪ್ರತಿಯೊಬ್ಬರ ಮನೇಲೂ ಬೇಗನೆ ಚಾರ್ಜರ್ ಕಟ್ಟಾಗುತ್ತೆ, ಅದು ತುದಿಯಲ್ಲಿ ಎಡ್ಜಲ್ಲಿ ಯಾವಾಗಲೂ ಕಟ್ಟಾಗ್ತಾ ಇರುತ್ತೆ, ಅದರಿಂದ ಸ್ಪಾರ್ಕ್ ಬರೋ ಚಾನ್ಸಸ್ ಇರುತ್ತೆ. ಖಂಡಿತವಾಗ್ಲೂ ಮಕ್ಕಳು ಅದನ್ನೇ ಮುಟ್ತಾರೆ ಅಲ್ವಾ? ಸೊ ಅದರಿಂದ ನಾವು ಈ ರೀತಿಯಲ್ಲಿ ಒಂದು ಪ್ರೊಟೆಕ್ಟರ್ನ ಖಂಡಿತವಾಗ್ಲೂ ನಮ್ಮ ಚಾರ್ಜರ್ಗೆ ಹಾಕೋದ್ರಿಂದ ನಮ್ಮ ಕೇಬಲ್ ಖಂಡಿತವಾಗ್ಲೂ ಯಾವಾಗಲೂ ಬ್ರೇಕ್ ಆಗೋದಿಲ್ಲ. ಇದರಿಂದ ನಿಮಗೆ ನೀಟಾಗಿ ಗ್ರಿಪ್ ಸಿಗುತ್ತೆ, ಹಾಳಾಗೋದು ಇಲ್ಲ. ಬೇಗನೆ ನಿಮಗೆ ಚಾರ್ಜರ್ ವೈರು ಕಟ್ಟಾಗೋದನ್ನ ಇದರಿಂದ ಅವಾಯ್ಡ್ ಮಾಡ್ಬೋದು. ಇದರ ಪ್ರೈಸ್ ಬಂದು 100 ರುಪೀಸು. ಇದರಲ್ಲಿ ನಿಮಗೆ ಎಲ್ಲ ರೀತಿ ಕಲರ್ಸು ಸಿಗುತ್ತೆ. ಇದು ಬಂದು ಸಿಲಿಕಾನ್ನಲ್ಲಿ ಮಾಡಿರೋವಂಥದ್ದು. ಮತ್ತು ಈಸಿಯಾಗಿ ಇದನ್ನು ನೀವು ಬೆಂಡ್ ಮಾಡ್ಬೋದು. ಲಾಂಗ್ ಲಾಸ್ಟಿಂಗಲ್ಲಿ ನಿಮಗೆ ಇದು ಪ್ರೊಟೆಕ್ಷನ್ನ ಖಂಡಿತವಾಗ್ಲೂ ಕೊಡುತ್ತೆ. ಡ್ಯೂರೇಬಲ್ ಪ್ಲಾಸ್ಟಿಕ್ ಮೆಟೀರಿಯಲ್ ಆಗಿರೋದ್ರಿಂದ ನಿಮಗೆ ಇದು ಎಲ್ಲೂ ಕೂಡ ಕಟ್ಟಾಗೋ ಚಾನ್ಸಸ್ ಇರೋದಿಲ್ಲ. ಇದನ್ನು ಎಲ್ಲ ರೀತಿ ಆ್ಯಂಡ್ರಾಯ್ಡ್ ಆ್ಯಂಡ್ ಐಫೋನ್ ಚಾರ್ಜರ್ಸ್ಗಳಿಗೂ ಖಂಡಿತವಾಗ್ಲೂ ಯೂಸ್ ಮಾಡ್ಕೊಬೋದು. ಇದು ಆಲ್ರೆಡಿ ನೋಡಿ ಹಾಕೋದಂತೂ ತುಂಬಾ ಈಸಿ. ಈ ರೀತಿ ಎಂಡ್ವರೆಗೂ ನೀವು ಹಾಕೋದ್ರಿಂದ ನಿಮಗೆ ಚಾರ್ಜರ್ ಖಂಡಿತವಾಗ್ಲೂ ಕಟ್ಟಾಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ನಾನು ಎಂಡ್ವರೆಗೂ ಕೂಡ ಸುತ್ತಿದ್ದೀನಿ. ಯಾವಾಗಲೂ ನೋಡಿ ಈ ರೀತಿಯಲ್ಲಿ ಎಂಡಲ್ಲೇ ನಮಗೆ ಚಾರ್ಜರು ಬ್ರೇಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಅಲ್ವಾ? ಆಮೇಲೆ ಖಂಡಿತವಾಗ್ಲೂ ಇದನ್ನು ಹಾಕಿದ್ಮೇಲೆ ನೀವು ನೀಟಾಗಿ ಸ್ವಲ್ಪನೂ ಗ್ಯಾಪ್ ಇಲ್ಲದೆ ಇರೋ ಥರ ಎಲ್ಲನೂ ಕೂಡ ಮೂವ್ ಮಾಡ್ಕೊಬೇಕು. ತಳ್ಳಿ ಎಲ್ಲನೂ ನೀಟಾಗಿ ಹಾಕ್ಕೊಂಡ್ರೆ ಇದು ತುಂಬ ದಿನ ಬಾಳಿಕೆ ಬರುತ್ತೆ. ಆಲ್ರೆಡಿ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಇದನ್ನು ನಿಮ್ಗೆ ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಇದು ತುಂಬಾ ಲೆಂತ್ ಇರುತ್ತೆ, ಎಲ್ಲ ರೀತಿ ಲೆಂತ್ ಇರೋ ಚಾರ್ಜರ್ ವೈರ್ಗಳಿಗೂ ಕೂಡ ಇದು ಖಂಡಿತವಾಗ್ಲೂ ಸೆಟ್ ಆಗುತ್ತೆ. ಇದರ ಲೆಂತ್ 1.5 ಮೀಟರ್ಸ್ ಇರುತ್ತೆ, 150 ಸೆಂಟಿಮೀಟರಷ್ಟು ಪ್ಲಾಸ್ಟಿಕ್ ಇದು ವೈರ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರಲ್ಲಿ ಕಲರ್ಸ್ ಕೂಡ ಇರುತ್ತೆ. ಮತ್ತು ನಿಮಗೆ ಶಾರ್ಟ್ ಆಗಿರೋದು ಮಾತ್ರ ಬೇಕು ಎಡ್ಜಸ್ಟ್ಗೆ ಹಾಕೋಕ್ಕಂತ ಹೇಳಿದ್ರೆ ಅದು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾನು ಫುಲ್ ಲೆಂತ್ಗೆ ಇದನ್ನು ಯೂಸ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.